ನೋಡ್ರಿ, ಇಲ್ಲಿ ಲವಂಗ, ಏಲಕ್ಕಿ, ಇಲಾಚಿ ಇಟ್ಕೊಂಡಿದ್ದೀನಿ. ಇದು ಏನಪ್ಪ ಅಂತಂದರೆ, ಏನು ಇದು ಲವಂಗ, ಏಲಕ್ಕಿ, ಇಲಾಚಿ ತೋರಿಸ್ತಾ ಇದ್ದಾರೆ ಅಂತಂದರೆ, ಇದರಲ್ಲಿ ಒಂದು ಉಪಯೋಗ ಇದೆ. ಇದು ಲೈಟು ಬಿಸಿ ಮಾಡ್ಕೋಬೇಕು. ಲೈಟ್ ಬಿಸಿ ಮಾಡ್ಕೊಂಡು ಹುರ್ಕೋಬೇಕು ಸ್ವಲ್ಪ ತವಾದ್ರಲ್ಲಿ. ಹುರ್ಕೊಂಡು ಇದಕ್ಕೆ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಹುರ್ಕೋತೀನಿ. ಲೈಟ್ ಬಿಸಿ ತವ, ಜಾಸ್ತಿ ಬಿಸಿ ಮಾಡ್ಕೋಬಾರ್ದು. ಉಗುರು ಬೆಚ್ಚಗೆ ಥರ ಮಾಡ್ಕೋಬೇಕು. ಆವಾಗ ಹುರ್ಕೊಂಡು ಸಪ್ರೇಟ್ ತೆಕ್ಕೋಬೇಕು. ನೋಡ್ರಿ, ತವಾ ಇಟ್ಕೊಂಡಿದ್ದೀನಿ. ಆ ತವದ್ರಲ್ಲಿ ಇವಾಗ ಲವಂಗ, ಇಲಚ್ಚಿ ಹುರ್ಕೋತೀನಿ. ಲೈಟ್ ಬಿಸಿ, ಜಾಸ್ತಿ ಬಿಸಿ ಹೊತ್ಸ್ಕೋಬಾರ್ದು. ಉಗುರು ಬೆಚ್ಚಗೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಈಗ ಅನ್ಸ್ತಂತ ಸ್ವಲ್ಪ ಉಗುರು ಬೆಚ್ಚಗೆ ಹಾಕಿತ್ತೆ ನಾನು ತೆಕ್ಕೋತೀನಿ. ಇವಾಗ ನೋಡಿ, ಪ್ಲೇಟಿಗೆ ತೆಕ್ಕೋತಾ ಇದ್ದೀನಿ. ಲೈಟ್ ಉಗುರು ಬೆಚ್ಚಗೆ ಮಾಡ್ಕೋಬೇಕು. ನೋಡ್ರಿ, ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಂಡು ತೆಕ್ಕೊಂಡಿಟ್ಕೊಂಡು ಸ್ವಲ್ಪ ತಣ್ಣಗಾಗಲಿದ್ದು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೋಬೇಕು ಪುಡಿ. ನೋಡ್ರಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಥರ ಬರಬೇಕು. ಇನ್ನೂ ಸ್ವಲ್ಪ ಸಣ್ಣ ಆದರೂ ಪರವಾಗಿಲ್ಲ, ಇದು ನಮ್ಮದು ಇನ್ನೂ ಸಣ್ಣ ಆಗುತ್ತೆ. ಇದು ಈ ಥರ ಬರಬೇಕು. ಈ ಥರ ಬಂದರೆ ಆವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದು ಇವಾಗ ಊಟ, ನೈಟ್ ಊಟ ಮಾಡಿ ತೊಗೊಂಡ್ರು ಓಕೆ, ಇಲ್ಲಾಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹನಿ ಆಯಿತು, ಇದೊಂದು ಕಾಲು ಸ್ಪೂನ್ ಹಾಕ್ಕೊಂಡು ತಿನ್ಬೋದು ಖಾಲಿ ಹೊಟ್ಟೆಲಿ. ಅವಾಗ ಗ್ಯಾಸ್ಟ್ರಿಕ್ಕು ಮತ್ತು ಎದೆ ಉರಿತ ಅದು ಯಾವುದೂ ಆಗಲ್ಲ. ಅದಕ್ಕೆ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಅನ್ನೋ ರಿಸಲ್ಟ್ ಹೆಂಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲಿಗೆ ನಾನು ಊಟ ಮಾಡಿದ್ದೀನಿ. ನಾನು ತೊಗೊಂಡು ತೋರಿಸ್ತೀನಿ ನಿಮಗೆ ಹೇಗೆ ಬರುತ್ತೆ ಅಂತ. ಗಾಜಿದು ಬಾಕ್ಸ್ ಬರುತ್ತಲ್ಲ, ಭರಣಿ ಥರ, ಆ ಥರ ಇದರಲ್ಲಿ ತುಂಬ್ಕೋಬೋದು. ಇಲ್ಲಾಂದರೆ ಪ್ಲಾಸ್ಟಿಕ್ ಯಾವ್ದಾರ ಬಾಕ್ಸ್ ಇದ್ದರೆ ಆ ಥರ ಸ್ಟೋರ್ ಮಾಡ್ಕೋಬೋದು. ಇದು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಇನ್ನು ಸ್ಟಾಕ್ ಇಟ್ಕೋತೀನಿ ಆಮೇಲೆ. ನಿಮಗೆ ಅವಾಗೇ ತೋರಿಸಿದ್ದೆಲ್ಲ, ಇದು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೆ ಅಂತ. ಏಲಕ್ಕಿ ಹಾಗೆ ಇಲಾಚಿ, ಲವಂಗ ಮತ್ತು ಹನಿ. ಊಟ ಆದಮೇಲೆ ತಗೋಬೋದು. ಮತ್ತು ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಎದ್ದು ಮುಖ ತೊಳೆದು ತಗೋಬೋದು ಇಷ್ಟು.
ನೋಡ್ರಿ, ಇಷ್ಟು ತೊಗೋಬೇಕು. ತಗೊಂಡು ನೋಡ್ರಿ, ಇವಾಗ ತಿಂತಾಯಿದ್ದೀನಿ ನಾನು. ಇದು ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆಯದಂತೆ. ಎದೆ ಉರಿ ಮತ್ತು ಗ್ಯಾಸ್ಟ್ರಿಕ್ಕು, ಮೈ ಕೈ ಎಲ್ಲ ಸ್ವಲ್ಪ ಹಿಡ್ಕೊಂಡಿದ್ದಂಗೆ ಆದರೆ ಇದೆಲ್ಲ ಹಿಂಗೆ ತೊಗೋಬೇಕು. ನಾನು ಅವಾಗವಾಗ ಈ ಥರದ್ದು ಮಾಡ್ತಾಯಿರ್ತೀನಿ. ಸೂಪರಾಗಿ ಟೇಸ್ಟ್ ಇತ್ತು. ನೀವು ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತಲ್ವ ಹೇಗಿರುತ್ತೆ ಅಂತ. ಸ್ಪೂನ್ ಎಲ್ಲ ಖಾಲಿ. ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ ನನಗೆ ಹೇಗಿರುತ್ತೆ ಅಂತ. ಓಕೆ, ಬಾಯ್, ಗುಡ್ ನೈಟ್ ಹೇಳ್ತೀನಿ. 10:30 ಆಯಿತು. ನೀರು ಕುಡ್ದು ಊಟ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ನೀರು ಕುಡೀರಿ. ನೀರು ಕುಡ್ದಾದ್ಮೇಲೆ ಸ್ವಲ್ಪ ಹೊತ್ತಿಗೆ ಒಂದು 10-15 ನಿಮಿಷ ಬಿಟ್ಟು ತಗೋರಿ. ನೈಟ್ ತೊಗೋತೀನಂದರೆ, ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣ ಹಾಗೂ ತೊಗೋಬೋದು. ಇಲ್ಲಾಂದರೆ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಗೂ ಕುಡಿಬೋದು. ಒಂದು ಸ್ಪೂನು ಹನಿ, ಒಂದು ಕಾಲು ಸ್ಪೂನು ಅದು ಏಲಕ್ಕಿ, ಹಾಗೆ ಪುಡಿ ಮಾಡಿದ್ದಿರುತ್ತಲ್ಲ ಅದು. Okay, bye, good night.